ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ಶ್ರಾವಣ ಮಾಸದ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಯೋಗಗಳು ಯಾವ್ದ್ಯಾವುದು, ಯಾವ್ಯಾವ ರಾಶಿಯವರಿಗೆ ಅದು ಉತ್ತಮ ಫಲವನ್ನು ಕೊಡ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಶ್ರಾವಣ ಮಾಸ ಅನ್ನೋದು ಹಿಂದೂ ಸಂಸ್ಕೃತಿಗಳಲ್ಲಿ ಉತ್ತಮವಾಗಿರ್ತಕ್ಕಂತಹದ್ದು. ಸನಾತನ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ಹಾಗೂ ಧರ್ಮಗ್ರಂಥಗಳಲ್ಲಿ ಎಲ್ಲರಿಗೂ ತಿಳಿದಿರುವ ಹಾಗೆ ವಿಶೇಷವಾದ ಫಲಗಳನ್ನು ಹೊತ್ತು ತರ್ತಕ್ಕಂತಹ ಶ್ರಾವಣ ಮಾಸ ಶಿವನಿಗೆ ಅತೀ ಪ್ರಿಯವಾದಂತಹ ಮಾಸ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಶ್ರಾವಣ ಮಾಸದಲ್ಲಿ ಉಪವಾಸ ಇದ್ದು ಶಿವನಿಗೆ ಆರಾಧನೆಯನ್ನು ಮಾಡೋದು ಅತ್ಯಂತ ಶುಭ ಹಾಗೂ ಮನಸ್ಸಿನ ಎಲ್ಲ ಕಾಮನೆಗಳನ್ನ, ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅತಿ ಸುಲಭವಾದ ಮಾರ್ಗ. ಈ ಶ್ರಾವಣ ಮಾಸದಲ್ಲಿ ನಿಷ್ಠೆಯಿಂದ ಪೂಜಾ ಪುನಸ್ಕಾರಗಳನ್ನ ಮಾಡುವಂತಹ ಭಕ್ತಾಭಿಮಾನಿಗಳಿಗೆ ಶಿವನು ಜೀವನದಲ್ಲಿ ಅವರು ಬಯಸುವಂಥ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಕೂಡ ನನಸು ಮಾಡುವಂತಹ ಕೆಲಸವನ್ನ ಮಾಡ್ತಾನೆ ಅಥವಾ ಆಶೀರ್ವಾದವನ್ನ, ವರವನ್ನ ಕೊಡ್ತಾನೆ ಅನ್ನೋಂತ ನಾವೆಲ್ಲರೂ ಸಹ ನಂಬ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶ್ರಾವಣ ಮಾಸ ಆಗಸ್ಟ್ ಐದನೇ ತಾರೀಕಿನಿಂದ ಪ್ರಾರಂಭ ಆಗಿದ್ದು ಸೆಪ್ಟೆಂಬರ್ ಮೂರರವರೆಗೆ ಇರುತ್ತೆ. ಈ ಮಾಸದಲ್ಲಿ ಸಾಧಾರಣವಾಗಿ ಜನಸಾಮಾನ್ಯರು ಮಾಂಸಾಹಾರವನ್ನು ಸೇವಿಸುವುದನ್ನು ನಿಲ್ಲಿಸ್ತಾರೆ. ಅತಿಯಾದಂತಹ ವ್ರತಾಚರಣೆಗಳನ್ನೆಲ್ಲ ಮಾಡಿ ಉತ್ತಮ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಒಂದು ತಿಂಗಳು ಕಾಲ ಮಾಂಸಾಹಾರವನ್ನು ತ್ಯಜಿಸಿ ಶಿವನ ಪ್ರೀತಿಗೆ ಪಾತ್ರರಾಗಲಿಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಹೀಗೆ ಪವಿತ್ರವಾಗಿರ್ತಕ್ಕಂಥ ವಿಶೇಷವಾದ ಹಬ್ಬದಲ್ಲಿ ಸಾಕಷ್ಟು ಯೋಗಗಳು ಸಹ ನಿರ್ಮಾಣ ಆಗ್ತವೆ. ಅವುಗಳು ಪ್ರೀತಿ ಯೋಗ ಅಂತೆ, ಆಯುಷ್ಮಾನ್ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಹೀಗೆ ಸೇ ಅನೇಕ ಯೋಗಗಳು ಈ ಸಂದರ್ಭದಲ್ಲಿ ನಿರ್ಮಾಣ ಆಗ್ತವೆ. ಈ ಸಲದ ಇದರಲ್ಲಿ ಎಪ್ಪತ್ತೆರಡು ವರ್ಷಗಳ ನಂತರದಲ್ಲಿ ಅತಿ ಉತ್ತಮವಾದಂಥ ಯೋಗಗಳು ಬರ್ತಾ ಇದೆ. ಈ ಅದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ಕುಬೇರ ರಾಜಯೋಗ, ಬುಧಾದಿತ್ಯ ಯೋಗ ಮತ್ತು ಶುಕ್ರಾದಿತ್ಯ ಯೋಗ, ಗಜಕೇಸರಿ ರಾಜಯೋಗ, ಶಶಯೋಗ ಹಾಗೂ ನವಪಂಚಮ ಯೋಗ ಅಂತ ಹೇಳಿ ವಿಶೇಷವಾದಂತಹ ಯೋಗಗಳು ನಿರ್ಮಾಣ ಆಗಲಿದೆ. ಈ ಎಲ್ಲ ಲಾಭಗಳನ್ನು ಪಡೆದುಕೊಳ್ಳಲಿಕ್ಕೆ ಕೆಲವು ರಾಶಿಗಳವರಿಗೆ ಮಾತ್ರ ಸಾಧ್ಯ ಆಗುತ್ತೆ, ಎಲ್ಲ ರಾಶಿಯವರಿಗೂ ಸಹ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಈ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಮೇಷರಾಶಿಯವರು. ಮೇಷರಾಶಿಯವರಿಗೆ ಈ ಶ್ರಾವಣ ಮಾಸ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ಸುಖ ಸಂತೋಷಗಳನ್ನ ತಂದುಕೊಡುತ್ತೆ. ಬಯಸಿದಂತಹ ಕೆಲಸ ಸಿಗೋದಾಗ್ಲಿ, ಅನುಭವಿಸಬೇಕಾದಂತಹ ಅತಿ ಉತ್ತಮದ ಸಂತೋಷದ ಕ್ಷಣಗಳನ್ನ ಪಡೆಯೋದಾಗ್ಲಿ, ಸಾಕಷ್ಟು ವರ್ಷಗಳಿಂದ ಅರ್ಧಕ್ಕೆ ನಿಂತ್ಕೊಂಡು ಪೂರ್ತಿ ಆಗದೆ ಆಗದೇ ಇರ್ತಕ್ಕಂತಹ ಕೆಲಸಗಳು ಮರುಪ್ರಾರಂಭವಾಗಿ ಪೂರ್ತಿಯಾಗುವಂಥದ್ದಾಗ್ಲಿ, ಇವೆಲ್ಲ ವಿಶೇಷವಾದ ಸಂದರ್ಭಗಳು ಮೇಷರಾಶಿಯವರಿಗೆ ಒದಗಿ ಬರುತ್ತೆ. ಒಂದು ವೇಳೆ ಈ ಸಂದರ್ಭದಲ್ಲಿ ಕುಟುಂಬದ ಜೊತೆಗೆ ಯಾವುದಾದ್ರೂ ಅಸಮಾಧಾನಗಳು ಹಾಗೂ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ರೆ ಶಿವನ ಪೂಜೆಯಿಂದಾಗಿ ಇದು ಸಹ ಪರಿಹಾರ ಆಗಿ ಕುಟುಂಬದ ನಡುವೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ. ಈ ಸಂದರ್ಭದಲ್ಲಿ ಮೇಷರಾಶಿಯವರು ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿ ಆಗುತ್ತೆ ಅನ್ನೋದು ಕಂಡು ಬರ್ತಾ ಇದೆ. ಹಾಗೂ ಶ್ರಾವಣ ಮಾಸದಲ್ಲಿ ನೀವು ಎಲ್ಲ ರೀತಿಯ ಸಾಲಗಳನ್ನು ತೀರಿಸ್ತೀರಾ. ಈ ಶ್ರಾವಣ ಮಾಸದಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡೋದ್ರಿಂದಾಗಿ ಕೈ ತುಂಬ ಲಾಭವನ್ನು ಕೂಡ ಸಂಪಾದನೆ ಮಾಡಬಹುದು. ಇನ್ನು ಉದ್ಯೋಗಿಗಳಿಗೆ ಕೂಡ ಈ ತಿಂಗಳು ಸಾಕಷ್ಟು ಶುಭವನ್ನು ತರುತ್ತೆ. ಸಾಕಷ್ಟು ನೀವು ಆ ನಿರೀಕ್ಷೆಗಳನ್ನೆಲ್ಲ ಪಡ್ಕೊತಕ್ಕಂತಹ ಸಮಯ ನಿಮಗೆ ಆಗಿರುತ್ತೆ ಮೇಷರಾಶಿಯವರಿಗೆ. ಇನ್ನು ಎರಡನೇ ರಾಶಿ ಅಂತ ಹೇಳಿದ್ರೆ ಸಿಂಹರಾಶಿ. ಸಿಂಹರಾಶಿಯವರಿಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಾಕಷ್ಟು ವಿಧಗಳಲ್ಲಿ ಲಾಭ ಹಾಗೂ ಶುಭ ಫಲಗಳನ್ನೇ ತರ್ತಾ ಇದೆ. ಈ ಸಮಯದಲ್ಲಿ ಆ ಸಿಂಹರಾಶಿಯವರ ಜೀವನದಲ್ಲಿ ಅತ್ಯಂತ ಸಂತೋಷವನ್ನು ಹೊತ್ತರುತ್ತೆ. ಈ ಸಂದರ್ಭದಲ್ಲಿ ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಉತ್ತಮ ರೀತಿಯ ಸಂಪಾದನೆಯನ್ನು ಹಾಗೂ ಬೇರೆ ಬೇರೆ ಸೌಲಭ್ಯಗಳನ್ನು ಪಡ್ಕೊಳ್ತಾರೆ. ಮಾಡ್ತಕ್ಕಂತಹ ಕೆಲಸದಲ್ಲಿ ಹಿರಿಯರು, ಅಧಿಕಾರಿಗಳು ಅದನ್ನು ಗಮನಿಸಿಬಿಟ್ಟು ಪ್ರಮೋಷನ್ ಇತ್ಯಾದಿಗಳನ್ನು ಕೊಡ್ತಾರೆ, ಸಂಬಳ ಹೆಚ್ಚಿಗೆ ಮಾಡ್ತಾರೆ. ವ್ಯಾಪಾರ ಮಾಡುವಂತಹ ಸಿಂಹರಾಶಿಯವರಿಗಾದರೆ ಅವರಿಗೆ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಕೊಳ್ಳುವಂತಹ ಅವಕಾಶ ಈ ಸಂದರ್ಭದಲ್ಲಿ ಒದಗಲಿದೆ. ಅಂದರೆ ನಷ್ಟ ತುಂಬ ಕಡಿಮೆ ಆಗಿ ಅತಿಯಾದಂತಹ ಲಾಭದಲ್ಲಿ ಇವರು ಇರ್ತಾರೆ. ಹೊಸ ಮನೆ ಪಡ್ಕೊಳ್ಳೋದಾಗ್ಲಿ ಅಥವಾ ಹೊಸ ಆಸ್ತಿ ಪಾಸ್ತಿಗಳನ್ನು ಪಡ್ಕೊಳ್ಳೋದಾಗ್ಲಿ, ವಾಹನವನ್ನು ಖರೀದಿ ಮಾಡೋದಾಗ್ಲಿ, ಅಥವಾ ಈ ಹೊಸ ಹೊಸ ಯೋಜನೆಗಳನ್ನು ಕಾರ್ಯ ಕಾರ್ಯ ಹಂತಕ್ಕೆ ತರೋದಾಗ್ಲಿ, ಇದೆಲ್ಲವೂ ಸಹ ಶುಭ ಸುದ್ದಿಗಳು ಸಿಂಹರಾಶಿಯವರಿಗೆ ದೊರೆಯುತ್ತೆ. ಹಾಗೆಯೇ ಈ ಸಿಂಹರಾಶಿಯವರಿಗೆ ಅದು ಕೈಗೆ ಎಟ್ಕುತ್ತೆ ಕೂಡ. ಆದ್ದರಿಂದ ಸಿಂಹರಾಶಿಯವರಿಗೆ ಈ ಸಲದ ಶ್ರಾವಣ ಅತೀ ಉತ್ತಮವಾದಂತಹ ಸೌಭಾಗ್ಯವನ್ನೇ ತರ್ತಿದೆ ಅಂತ ಹೇಳಿದ್ರೇನು ತಪ್ಪಿಲ್ಲ. ಇನ್ನು ಮೂರನೇ ರಾಶಿ ಯಾವುದಪ್ಪ ಅಂದರೆ ಮಕರ ರಾಶಿ. ಶಿವನ ಕೃಪಾ ಕಟಾಕ್ಷ ಇವ್ರ ಮೇಲೆ ಇದೆ. ಶ್ರಾವಣ ಮಾಸ ಬಂತು ಅಂದರೆ ಮಕರ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕ ಅಂತ ಪ್ರಾಚೀನ ಕಾಲದಿಂದಲೂ ಇರ್ತಕ್ಕಂತಹ ಪ್ರತೀತಿ. ಸಾಧಾರಣವಾಗಿ ಮಕರ ರಾಶಿಯವರಿಗೆ ವಿಶೇಷವಾಗಿ ನೆಮ್ಮದಿ ತರುವಂತಹ ತಿಂಗಳು ಶ್ರಾವಣ ಮಾಸ. ಜೀವನದಲ್ಲಿ ಅವರು ಅಂದ್ಕೊಂಡಿರುವಂತಹ ಪ್ರತಿಯೊಂದು ಕನಸುಗಳನ್ನು ನನಸು ಮಾಡ್ತಾರೆ, ಉತ್ತಮ ಸಾಧನೆಗಳನ್ನು ಮಾಡ್ತಾರೆ. ಅರ್ಧಕ್ಕೆ ನಿಂತಿರ್ತಕ್ಕಂತಹ ಕೆಲಸಗಳು ಸಂಪೂರ್ಣವಾಗಿ ಯಶಸ್ವಿ ಆಗ್ತವೆ. ಜನರಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಒಲವು ಕಂಡು ಬರುತ್ತೆ. ಖಂಡಿತವಾಗಿ ಶ್ರಾವಣ ಮಾಸದಲ್ಲಿ ಮಕರ ರಾಶಿಯವರು ಅತ್ಯಂತ ಸಂತೋಷವಾಗಿ ಇರುತ್ತಾರೆ. ಮಕರ ರಾಶಿಯವರಿಗೆ ರಾಜಯೋಗ ಇದು. ನಿರ್ಧಾರ ಮಾಡಿದಂಥ ಎಲ್ಲ ಪ್ರತಿಯೊಂದು ಕಾರ್ಯವೂ ಸಹ, ನಿರೀಕ್ಷೆ ಮಾಡಿದಂಥ ಎಲ್ಲ ಕಾರ್ಯಗಳು ಕೈಗೂಡ್ತಕ್ಕಂತಹ ಸುಸಮಯ. ಜಮೀನು ವಿಚಾರವಾಗಲಿ, ಕೆಲಸದ ವಿಚಾರವಾಗಲಿ, ವ್ಯಾವಹಾರಿಕ ವಿಚಾರವಾಗಲಿ, ಹಣಕಾಸು ಆಗಲಿ, ರಿಯಲ್ ಎಸ್ಟೇಟ್ ಆಗಲಿ, ಅಥವಾ ಜೀವನದಲ್ಲಿ ಜೀವನ ಸಂಗಾತಿಯ ಬಗೆಗಿನ ವಿಚಾರಗಳಾಗಲಿ, ಪ್ರತಿಯೊಂದು ಸಹ ನಿಮಗೆ ಅತಿ ಉತ್ತಮವಾದಂತಹ ಫಲವನ್ನೇ ತಂದುಕೊಡ್ತಾ ಇದೆ ಈ ಯೋಗ. ಆರೋಗ್ಯವು ಅತಿ ಉತ್ತಮಕರವಾಗಿರುತ್ತೆ. ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚು ಹೆಚ್ಚು ಭಾಗಿಗಳಾಗ್ತೀರಾ ಹಾಗೂ ತುಂಬ ಅತಿ ಒಳ್ಳೆಯವರಾಗಿ ಈ ಸಮಾಜದಲ್ಲಿ ನೀವು ಕಾಣಿಸ್ಕೊಳ್ತೀರಾ. ಹೆಚ್ಚು ದುರಾಶೆ ಇಲ್ಲದಂತಹ ವ್ಯಕ್ತಿಯಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಹಾಗೂ ಇತರರಿಗೆ ದಾರ್ಶನಿಕರಾಗಿ ನೀವು ಕಾಣಿಸ್ಕೊಳ್ಳುವಂತಹ ಸುಯೋಗ ಈ ವಾರ ಈ ತಿಂಗಳಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಈ ಮೂರು ರಾಶಿಗಳವರಿಗೆ ಈ ಶ್ರಾವಣ ಮಾಸದಲ್ಲಿ ಭರಪೂರ ಲಾಭ ಆಗೋದಂತೂ ಖಚಿತ. ಇನ್ನೊಂದು ಅತಿ ಉತ್ತಮವಾದಂತಹ ವಿಡಿಯೋ ಜೊತೆಗೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.